ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದಲ್ಲಿ ಬರುವಂತಹ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ನಿಮ್ಮ ಶಾಲೆಗಳಲ್ಲಿ ಸರಣಿ ಪರೀಕ್ಷೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಥವಾ ನಿಮ್ಮ ಜಿಲ್ಲೆಗಳಲ್ಲಿ ಪ್ರಿಪ್ರೇಟರಿ ಎಕ್ಸಾಮನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಒಂದು ಎಕ್ಸಾಮ್ಸ್ಗಳಿಗೆ ಈ ವಿಡಿಯೋಸ್ಗಳು ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಮಕ್ಕಳು. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಸೊ ಮೊದಲನೇದಾಗಿ ನಿಮಗೆ ಪಾಠದ ಪಾಠದಿಂದ ಹೋಗ್ತಾ ಹೋಗ್ತೀನಿ. ಪ್ರತಿ ಪಾಠದಲ್ಲಿ ಯಾವೆಲ್ಲ ಕ್ವಶನ್ಸ್ಗಳು ಬರ್ತಾ ಹೋಗ್ತವೆ, ತದನಂತರ ಗ್ರಾಮರಲ್ಲೂ ಸಹ ನಾನು ಹೇಳ್ತೀನಿ ಯಾವೆಲ್ಲ ರೀತಿಯ ಗ್ರಾಮರನ್ನು ನೀವು ಓದ್ಕೋಬೇಕಾಗುತ್ತೆ ಅಂತ ಹೇಳಿ. ಫಸ್ಟ್ ಕಾಶ್ಮೀರಿ ಸೇಬ್ ಅನ್ನೋದು ಕಹಾನಿಯಾಗಿರ್ತದೆ. ಸೊ ಇದರಲ್ಲಿ ನಿಮಗೆ ದೋತಿನ್ ವಾಕ್ಯ ವಾಕ್ಯದಲ್ಲಿ ಕೇಳುವಂಥವು ಹೆಚ್ಚಾಗಿ ಕೇಳ್ತಾರೆ. ಯಾವ ರೀತಿಯ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದ್ರೆ, ಕಾಶ್ಮೀರಿ ಸೇಬ್ ಕಹಾನಿ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ, ಕಾಶ್ಮೀರಿ ಸೇಬ್ ದ್ವಾರ प्रेमचंद्र जी को संदेश देता है, काश्मीरी सेब पाठ में लेखक पाठ को क्यों क्या चेतावनी देता है, प्रेमचंद्र जी ने खरीदारी के बारे में क्या चेतावनी दी है। ಸೊ ಈ ನಾಲ್ಕು ರೀತಿಯ ಪ್ರಶ್ನೆಯನ್ನು ಕೇಳಿದ್ರು ಸಹ ನೀವು ಇದೇ ಉತ್ತರವನ್ನು ನೀವು ಬರಿಬೇಕಾಗುತ್ತೆ ಮಕ್ಕಳ. ಹಾಗಾಗಿ ಈ ರೀತಿ ಪ್ರಶ್ನೆಯನ್ನು ನಿಮಗೆ ಈ ಪಾಠದಿಂದ ಹೆಚ್ಚಾಗಿ ಕೇಳ್ತಾರೆ. ಅಥವಾ ಇನ್ನೊಂದು ಕೇಳಿದ್ರೆ ಸೇಬ್ ಕೆ ಹಾಲತ್ ಕೆ ಬಾರೆ ಮೇ ಲಿಖಿಯೆ. ಸೊ ಸೇಬಿನ ಹಣ್ಣು ಯಾವ ರೀತಿ ಇತ್ತು ಅದನ್ನು ನೀವು ಬರೀಲಿಕ್ಕೆ ಕೇಳ್ತಾರೆ. ಸೊ ಇದೇ ಪಾಯಿಂಟ್ಸನ್ನು ನೀವು ಬರಿಬೇಕಾಗುತ್ತೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳು ಈ ಪಾಠದಲ್ಲಿ ಬರುವಂಥದ್ದು. ನಾನೀಗ ಉತ್ತರವನ್ನು ಹೇಳ್ತಾ ಹೋಗಲ್ಲ. ಸೊ ವಿಡಿಯೋದಲ್ಲಿ ನೀವು ಪಾಸ್ ಮಾಡಿ ನೋಡ್ಕೊಳ್ಳಿ ಅಥವಾ ಕ್ವಶನ್ಸನ್ನು ಮಾರ್ಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಥರ್ಡ್ ಕ್ವಶನ್, ಪ್ರೇಮ್ಚಂದ್ರ ಕೆ ಅನುಸಾರ್ ಸೇಬ್ ಕಾ ಕ್ಯಾ ಮಹತ್ವ ಹೈ. ಸೊ ಅವರ ಪ್ರಕಾರ ಸೇಬಿನ ಮಹತ್ವ ಏನು? ಸೊ ಸಂಪೂರ್ಣವಾಗಿ ಈ ರೀತಿಯ ಪ್ರಶ್ನೆ ನಿಮಗೆ ಕಾಶ್ಮೀರಿ ಸೇಬ್ ಪಾಠದಿಂದ ನಿಮಗೆ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಗಮನವಿಟ್ಟು ನೋಡಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪಾಠದಿಂದ ಗಿಲ್ಲು. ಸೊ ಇದು ಒಂದು ರೇಖಾಚಿತ್ರ ಆಗಿರ್ತದೆ. ಕಲ್ ಗೊತ್ ನಾನು ಬ್ರಾಕೆಟಲ್ಲಿ ಯಾಕೆ ಕೊಟ್ಟಿದ್ದೀನಿ ಅಂದರೆ ಇವನ್ನ ಅನುರೂಪತಗಳಲ್ಲಿ ಕೇಳ್ತಾರೆ ಮಕ್ಕಳ. ಸೊ ಗಿಲ್ಲು ಒಂದು ರೇಖಾಚಿತ್ರ. ಸೊ ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಪ್ಪ ಅಂದರೆ, ಗಿಲ್ಲು ಮಹಾದೇವಿ ವರ್ಮಾ ಕೋ ಕೈಸೆ ಚೌಕ್ತಾ ಥಾ, लेखिका को ध्यान आकर्षित करने के लिए गिल्लू क्या करता था, वर्मा जी को चौंकने का के लिए गिल्लू कहाँ कहाँ छिप जाता था, गिल्लू की ಕಾರ್ಯಕಲಾಪ ಕೆ ಬಾರೆ ಮೇ ಲಿಖಿಯೆ. ಸೊ ವೆರಿ ಇಂಪಾರ್ಟೆಂಟ್. ಈ ನಾಲ್ಕರಲ್ಲಿ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಸಹ ಮಕ್ಕಳು ನೀವು ಇದೇ ಆನ್ಸರನ್ನು ನೀವು ಬರಿಬೇಕಾಗತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಸೊ ಆನ್ಸರ್ಸ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ವಿ ಬರ್ ಕೊಟ್ಟಿರೋದ್ರಲ್ಲಿ ನೀವು ಪಾಸ್ ಮಾಡಿ ಬರ್ಕೊಳ್ಳಿ ಪಾಯಿಂಟ್ಸ್ ವೈಸು.
ನೆಕ್ಸ್ಟ್ ಆ ಪಾಠದಲ್ಲಿ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂದರೆ ಲೇಖಿಕಾನೆ ಬಿಲ್ಲು ಕಿ ಪ್ರಾಣ್ ಕೈಸೆ ಬಚಾಯೆ, ಗಿಲ್ಲು ಕಿ ಪ್ರತಿ ಮಹಾದೇವಿ ವರ್ಮಾ ಜಿ ಕಿ ಮಮತಾ ಕಾ ವರ್ಣನ್ ಕೀಜಿಯೆ, ಮಹಾದೇವಿ ವರ್ಮಾ ಜಿ ನೆ ಗಿಲ್ಹಾರಿ ಕೆ ಬಚ್ಚೆ ಕಿ ಜಾನ್ ಕೈಸೆ ಬಚಾಯಿ, ಗಿಲ್ಲು ಕಿ ಪ್ರತಿ ಲೇಖಿಕ್ ಅಪ್ನಾ ಪ್ರೇಮ್ ಕೈಸೆ ಪ್ರಕಟ್ ಕರ್ತಿ ಹೈ ಬತಾಯಿ. ಸೊ ಇವಿಷ್ಟು ನಾಲ್ಕು ರೀತಿಯ ಪ್ರಶ್ನೆಗೆ ಮಕ್ಕಳ ಇದಿಷ್ಟು ಆನ್ಸರ್ಸನ್ನು ನೀವು ಬರಿಬೇಕಾಗುತ್ತೆ. ಹಾಗಾಗಿ ಯಾವ ರೀತಿಯ ಪ್ರಶ್ನೆಯನ್ನು ಕೇಳಿದ್ರು ಸಹ ಇದೇ ಆನ್ಸರ್ಸ್ ಆಗಿರ್ತದೆ. ನೆಕ್ಸ್ಟ್ ಆ ಪಾಠದಲ್ಲಿ ಬರುವ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂದರೆ ಗಿಲ್ಲು ಕಿ ಅಂತಿಮ್ ದಿನ್ ಕೋ ವರ್ಣನ್ ಕೀಜಿಯೆ ಅಥವಾ ಗಿಲ್ಲು ಕಿ ದುಃಖದ ಅಂತಕ್ಕೆ ಬಾರೆ ಮೇ ಲಿಖಿಯೆ. ಸೊ ಅದರ ಅಂತ್ಯದ ದಿನ ಯಾವ ರೀತಿ ಇರುತ್ತೆ. ಸೊ ಎರಡೂ ಪ್ರಶ್ನೆಗೂ ಒಂದೇ ಆನ್ಸರ್ಸ್ ಆಗಿರುತ್ತೆ ಮಕ್ಕಳ, ಆನ್ಸರ್ಸನ್ನು ನೋಡಿ. ನೆಕ್ಸ್ಟ್ ಈ ಪಾಠದಲ್ಲಿ ಬರುವ ಇಂಪಾರ್ಟೆಂಟ್ ಕ್ವಶನ್ಸು ಲೇಖಿಕಾಕೆ ಪ್ರತಿ ಗಿಲ್ಲು ಕಿ ಮಮತಾ ಕಾ ವರ್ಣನ್ ಕೀಜಿಯೆ. ಸೊ ವೆರಿ ಇಂಪಾರ್ಟೆಂಟ್, ಯಾವ ರೀತಿ ಅದನ್ನು ವರ್ಣನೆ ಮಾಡಿದ್ದಾರೆ ಕವಿ ಅದನ್ನು ನೀವು ಬರಿಬೇಕು. ನೆಕ್ಸ್ಟ್ ಮೂರನೇ ಪಾಠ ಯಾವುದಪ್ಪ ಅಂದರೆ ಮೇರಾ ಬಚ್ಪನ್, ಅದು ಒಂದು ಆತ್ಮಕಥಾ ಆಗಿರ್ತದೆ. ಸೊ ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮಾಜ್ ಕೆ ಬಾರೆ ಮೇ ಜೈನುಲಾಬ್ದೀನ್ ಕ್ಯಾ ಕಹತೆ थे, ಜೈನುಲಾಬ್ದೀನ್ ನಮಾಜ್ ಕಿ ಪ್ರಸಂಗಿಕ್ತ ಕೆ ಬಾರೆ ಮೇ ಕ್ಯಾ ಕಹತೆ थे. ಸೊ ಇದು ಎರಡು ಪ್ರಶ್ನೆಗೂ ಇದು ಆನ್ಸರ್ಸ್ ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಜೈನುಲಾಬ್ದೀನ್ ಕಾ ಪರಿಚಯ ದೀಜಿಯೆ. ಸೊ ಈ ಪ್ರಶ್ನೆಯನ್ನು ಈ ಪಾಠದಿಂದ ಹೆಚ್ಚಾಗಿ ಕೇಳುವ ಸಾಧ್ಯತೆಗಳು ಇರ್ತದೆ. ನೆಕ್ಸ್ಟ್ ಈ ಪಾಠದಲ್ಲಿ ಬರುವ ಇನ್ನೊಂದು ಪ್ರಶ್ನೆ, ಕಲಾಂ ಜಿ ಕೋ ಜಲಾಲುದ್ದೀನ್ ನೆ ನಹಿ ದುನಿಯಾ ಕಾ ಬೋಧ್ ಕೈಸೆ ಕರಾಯ, ಜಲಾಲುದ್ದೀನ್ ಕಲಾಂ ಕೋ ಕಿನ್ ಕಿನ್ ವಿಷಯ ಕೆ ಬಾರೆ ಮೇ ಬತಾತೆ थे, कलाम के व्यक्तित्व निर्माण में जलालुद्दीन का क्या ಯೋಗದಾನ ಹೈ ಸ್ಪಷ್ಟ ಕಿಜಿಯೆ. ಸೊ ಇದಿಷ್ಟಕ್ಕೂ ಸಂಪೂರ್ಣವಾದ ಉತ್ತರ ಇದಿಷ್ಟಿರುತ್ತೆ. ಅಬ್ದುಲ್ ಕಲಾಂ ಕಾ ಬಚ್ಪನ್ ಬಹುತ್ ಹಿ ನಿಶ್ಚಿಂತತಾ ಔರ್ ಸದಗಿ ಮೇ ಬಿತಾ ಕೈಸೆ. ಸೊ ಅದಷ್ಟು ಆ ಪಾಠದಲ್ಲಿ ಬರುವಂಥದ್ದು ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಬಸಂತ್ ಕಿ ಸಚ್ಚಾಯಿ, ಇದು ಒಂದು ಏಕಾಂಕಿ ಆಗಿರ್ತದೆ. ಸೊ ಇಲ್ಲಿ ಕೇಳುವಂತಹ ಇಂಪಾರ್ಟೆಂಟ್ ಕ್ವಶನ್, ಬಸಂತ್ ಕೆ स्वाभिमान और ईमानदारी का परिचय कीजिए, बसंत ईमानदार लड़का है कैसे बताइए, बसंत के उत्तम गुण को वर्णन कीजिए, बसंत राजकिशोर से पैसे लेने की क्यों इनकार करता है, बसंत की सच्चाई एकांकी में स्वाभि स्वाभिमानी बसंत की ईमानदारी कैसे व्यक्त हुए है. ಸೊ ಈ ಪ್ರಶ್ನೆಯನ್ನು ಹೆಚ್ಚಾಗಿ ನಿಮಗೆ ಮೂರು ಅಥವಾ ನಾಲ್ಕು ಅಂಕಗಳಿಗೆ ಬಸಂತ್ ಇಮಾನ್ದಾರಿ ಲಡ್ಕಾ ಇದನ್ನು ಹೆಚ್ಚಾಗಿ ಕೇಳ್ತಾರೆ ಮಕ್ಕಳು, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಪಂಡಿತ್ ರಾಜ್ ಕಿಶೋರ್ ಕಿ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ. ಸೊ ಇಲ್ಲಿ ನಾಲ್ಕು ರೀತಿಯ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅದಷ್ಟು ಪ್ರಶ್ನೆಗೂ ಇದು ಉತ್ತರ ಆಗಿರ್ತದೆ. ಹಾಗಾಗಿ ಇದು ಸಹ ಇಂಪಾರ್ಟೆಂಟ್ ಕ್ವಶನು, ಈ ಪಾಠದಿಂದ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇಂಟರ್ನೆಟ್ ಕ್ರಾಂತಿ. ಸೊ ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂದರೆ ಇ ಗವರ್ನೆನ್ಸ್ ಕ್ಯಾ ಹೈ, ಇ ಗವರ್ನೆನ್ಸ್ ಸೆ ಕ್ಯಾ ಲಾಭ ಹೈ, ಪಾರದರ್ಶಿ ಪ್ರಶಾಸನ್ ಕೈಸೆ ಸಂಭವ್ ಹೈ. ಸೊ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ ಹದಿನೈ ಹದಿನೈದನೇ ಪ್ರಶ್ನೆ, ಸೋಷಲ್ ನೆಟ್ವರ್ಕಿಂಗ್ ಸೈಟೋं के कारण समझा समाज समाज पर क्या प्रभाव पड़ा रहा है? सोशल नेटवर्किंग एक क्रांतिकारी खोज है, कथन का समर्थ कीजिए. ಸೊ ಇವೆರಡು ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾ ಇರ್ತಾರೆ ಮಕ್ಕಳ. ಸೊ ಎರಡೂ ಪ್ರಶ್ನೆಗೂ ಒಂದೇ ಆನ್ಸರ್ಸ್ ಆಗಿರುತ್ತೆ. ನೆಕ್ಸ್ಟ್ इंटरनेट सचमुच एक वरदान है, कैसे स्पष्ट कीजिए। इंटरनेट के कारण संचार व सूचन क्षेत्र में एक नई क्रांति होती है, कैसे स्पष्ट कीजिए। ಸೊ ಈ ಪ್ರಶ್ನೆಯನ್ನು ಸಹ ಕೇಳ್ತಾರೆ. समाज की किन किन क्षेत्रों के इंटरनेट क्या योगदान है? इंटरनेट की बिना संचार या सूचन दोनों ही क्षेत्र फटाफट होते हैं, कैसे स्पष्ट कीजिए। ಸೊ ಈ ಕ್ವಶನ್ಸು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಕಾನ್ಫರೆನ್ಸ್ के बारे में आप क्या जानते हैं, वीडियो ಕಾನ್ಫರೆನ್ಸ್ के बारे में लिखिए. ಸೊ ಈ ಪ್ರಶ್ನೆಯನ್ನು ಕೇಳ್ತಾರೆ ಮಕ್ಕಳ, ಅದಕ್ಕೂ ಸಹ ಅಷ್ಟೇ ಉದೇ ಉತ್ತರ ಆಗಿರ್ತದೆ. ನೆಕ್ಸ್ಟ್ व्यापार और बैंकिंग में इंटरनेट से कैसे मदद मिलती है और इंटरनेट से क्या क्या मदद मिलती है. ಸೊ ಈ ರೀತಿ ಎರಡು ಪ್ರಶ್ನೆಗೂ ಇದಿಷ್ಟು ಉತ್ತರ ಆಗಿರ್ತದೆ. ಸೊ ಈ ಪಾಠದಿಂದ ಇದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ನಿಮಗೆ ಇಮಾನ್ದಾರ್ಸ್ ಮೇ ಸಮ್ಮೇಳನ್ ಮೇ. ಸೊ ಇದು ಒಂದು ವ್ಯಂಗ್ಯ ರಚನೆ ಆಗಿರ್ತದೆ. ಸೊ ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂತ ಹೇಳಿದ್ರೆ, ಇಮಾನ್ದಾರ್ ಕೆ ಸಮ್ಮೇಳನ್ ಮೇ हरिशंकर परसाई जी को क्यों आमंत्रित किया गया? नेक्स्ट परसाई जी को सम्मेलन में क्या बुलाया गया था? आयोजक ने परसाई जी को निमंत्रण क्यों दिया? ಸೊ ಇದಿಷ್ಟು ಪ್ರಶ್ನೆಗಳು ಒಂದೇ ಪ್ರಶ್ನೆಗಳಾಗಿರ್ತವೆ. ಈ ಪ್ರಶ್ನೆ ಇಂಪಾರ್ಟೆಂಟ್. ನೆಕ್ಸ್ಟ್ ಇಮಾನ್ದಾರ್ ಕೆ ಸಮ್ಮೇಳನ್ ಮೇ ಪಾಠ ಮೇ ಮುಖ್ಯ ಅತಿಥಿ ಕಿ ಬೆಹಿಮಾನಿ ಕೈಸೆ ವ್ಯಕ್ತ ಹುಯಿ ಹೈ. ಸೊ ಈ ಪ್ರಶ್ನೆ ಸಹ ಇಂಪಾರ್ಟೆಂಟ್. ನೆಕ್ಸ್ಟ್ ಚಪ್ಪಲ್ ಕಿ ಚೋರಿ ಹೋನೆ ಪರ್ ಇಮಾನ್ದಾರ್ ಡೆಲಿಕೇಟ್ ನೆ ಕ್ಯಾ ಸುಜಾವ ದಿಯಾ. ಸೊ ಈ ಪ್ರಶ್ನೆನೂ ಸಹ ಬಹಳ ಬಾರಿ ಕೇಳ್ತಾರೆ, ಹಾಗಾಗಿ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ಪರ್ಸಾಯಿ ಜಿ ನೆ ಕಮರ್ ಚೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಕಿಯಾ? ಯಾಕೆ ಅವರು ಒಂದು ರೂ ರೂಮಿನಿಂದ ಹೊರಗಡೆ ಬರಲಿಕ್ಕೆ ನಿರ್ಣಯವನ್ನು ತೆಗೆದುಕೊಳ್ತಾರೆ? ಸೊ ಈ ಪ್ರಶ್ನೆಯು ಸಹ ಬಹಳಷ್ಟು ಬಾರಿ ಕೇಳ್ತಾರೆ ಈ ಪಾಠದಿಂದ, ಹಾಗಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ದುನಿಯಾ ಮೇ ಪಹಲಾ ಮಕಾನ. ಸೊ ಈ ಒಂದು ಪಾಠದಿಂದ ಬರುವಂತಹದ್ದು ಎರಡು ಪ್ರಶ್ನೆಗಳು. ಸೊ ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ರೋಬರ್ಟ್. ಸೊ ಇದು ಒಂದು ಕಹಾನಿಯಾಗಿರ್ತದೆ. ಈ ಪಾಠದಲ್ಲಿ ಬರುವಂಥದ್ದು ಸಕ್ಸೇನಾ ಪರಿವಾರಕ್ಕೆ ರೋಬೋನಿಲ್ ಕ್ಯೂ ಪಸಂದ್ ಥಾ, ರೋಬೋನಿಲ್ ಸದಾರಾಮೋ ಕೆ ಬಾರೆ ಮೇ ಕ್ಯೂ ಚಿಂತಿತ್ ಥಾ. ಸೊ ಆ ಪ್ರಶ್ನೆಯನ್ನ ಕೇಳ್ತಾರೆ. ನೆಕ್ಸ್ಟ್ ಮಹಿಳಾ ಕಿ ಸಾಹಸ್ ಕಥಾ. ಸೊ ಇಲ್ಲಿಗೆ ಬಂದರೆ ಇದು ವ್ಯಕ್ತಿ ಪರಿಚಯ ಆಗಿರ್ತದೆ. ಇಲ್ಲಿ ಬಿಚೇಂದ್ರಿ ಪಾಲ್ ಕಾ ಬಚ್ಪನ್ ಕೈಸಾ ಬೀತಾ, ಬಿಚೇಂದ್ರಿ ಕಿ ಪರಿವಾರ್ ಕೆ ಪರಿಚಯ ದೀಜಿಯೆ. ಸೊ ಇವೆರಡು ಪ್ರಶ್ನೆಯಲ್ಲಿ ಅದರ ಒಂದನ್ನು ಹೆಚ್ಚು ಬಾರಿ ಕೇಳ್ತಾರೆ. ನೆಕ್ಸ್ಟ್ ಮಹಿಳಾ ಕಿ ಸಾಹಸ್ ಕಥಾ ಪಾಠ ಮೇ ಕ್ಯಾ ಸೀಕ್ ಮಿಲ್ತಿ ಹೈ. ಈ ಕ್ವಶನನ್ನು ಬಹಳಷ್ಟು ಬಾರಿ ಆ ಪಾಠದಿಂದ ನಿಮ್ಗೆ ಏನನ್ನು ತಿಳಿದುಕೊಳ್ತೀರಾ ಅದನ್ನು ಅದರ ಆಶಯವನ್ನು ಹೆಚ್ಚಾಗಿ ಕೇಳ್ತಾರೆ. ಸೊ ಅದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ एवरेस्ट की चोटी पर ಪಹುಚಾಕರ್ ಬಚೇಂದ್ರಿ ನೆ ಕ್ಯಾ ದಿಯಾ ಕ್ಯಾ ಕಿಯಾ. ಸೊ ಏನು ಮಾಡ್ತಾರೆ. ನೆಕ್ಸ್ಟ್ ದಕ್ಷಿಣ ಶಿಖರ್ ಪರ್ ಚಢನೆ ಸಮಯ ಬಿಚೇಂದ್ರಿ ಕೆ ಅನುಭವ ಕಾ ವಿವರಣ್ ದಿಜೆ. ಸೊ ಈ ಪ್ರಶ್ನೆಯನ್ನ ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ, ಹಾಗಾಗಿ ಈ ಪ್ರಶ್ನೆನ ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ಕರ್ನಾಟಕ ಸಂಪದ. ಸೊ ಇದೊಂದು ನಿಬಂಧ ಆಗಿರುತ್ತೆ. ಈ ಪಾಠದಲ್ಲಿ ಬರುವ ಪ್ರಶ್ನೆಗಳನ್ನು ನಿಮಗೆ ಹೆಚ್ಚಾಗಿ ನಾಲ್ಕು ಅಂಕಕ್ಕೇನೆ ಕೇಳ್ತಾ ಇದ್ದಾರೆ, ಹಾಗಾಗಿ ನಾಲ್ಕು ಅಥವಾ ಮೂರು ಅಂಕಗಳಲ್ಲಿ ಕಲ್ತ್ಕೊಳ್ಳಿ. ಕರ್ನಾಟಕಕ್ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕಿಜಿಯೇ, ಅದರ ಪ್ರಕೃತಿ ಸೌಂದರ್ಯವನ್ನು ವರ್ಣನೆ ಮಾಡಲಿಕ್ಕೆ ಹೆಚ್ಚಾಗಿ ಕೇಳ್ತಾರೆ. ಅದಕ್ಕೆ ಈ ಮೂರೂ ರೀತಿಯ ಪ್ರಶ್ನೆಗೂ ಇದಿಷ್ಟೇ ಆನ್ಸರ್ಸ್ ಆಗಿರುತ್ತೆ. ನೆಕ್ಸ್ಟ್ ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೆ ಲಿಯೆ ಕರ್ನಾಟಕಕ್ಕೆ ಸಾಹಿತ್ಯಕಾರಕ್ಕೆ ದೇನಾ ಅಪಾರ್ ಹೈ ಕೈಸೆ. ಸೊ ಈ ಪ್ರಶ್ನೆಯನ್ನ, ಇವೆರಡೂ ಪ್ರಶ್ನೆಯನ್ನ ಕಲ್ತ್ಕೊಂಡಿರಿ ಮಕ್ಕಳು. ಎರಡರಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಪ್ರಶ್ನೆನೇ ಆಗಿರ್ತದೆ, ನೀವು ಕಲ್ತ್ಕೊಂಡಿರ್ಬೇಕು. ನೆಕ್ಸ್ಟ್ ಕರ್ನಾಟಕಕ್ಕೆ ಶಿಲ್ಪಕಲಾ ಅವರ ವಾಸ್ತುಕಲಾ ಅನೌಕಿಕ್ ಹೈ ಸ್ಪಷ್ಟ कीजिए, ಅಥವಾ कर्नाटक की शिल्पकला और वास्तुकला के बारे में आप क्या जानते हैं बताइए। कर्नाटक की शिल्पकला और वास्तुकला अद्भुत है, ಸೋದಾಹರಣ್ ಸ್ಪಷ್ಟ कीजिए. ಸೊ ಈ ಪ್ರಶ್ನೆಗಳ ಈ ಮೂರು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ನಿಮಗೆ ಕೇಳಿ ನಾಲ್ಕು ಅಂಕಕ್ಕೆ ಅಥವಾ ಮೂರು ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಕ್ಕಳೇ, ಹಾಗಾಗಿ ಅದನ್ನು ನೀವು ಚೆನ್ನಾಗಿ ಕಲ್ತ್ಕೊಳ್ಬೇಕಾಗುತ್ತೆ. ಬೆಂಗಳೂರು ಕಿ ಪ್ರಸಿದ್ಧ ಬಹುತ್ ಸಂಸ್ಥಾಯಿ ಕೌನ್ ಕೌನ್ ಸಿ ಹೈ. ಸೊ ಆ ಪ್ರಶ್ನೆಯನ್ನು ಸಹ ಇದನ್ನು ಹೆಚ್ಚಾಗಿ ಕೇಳಿಲ್ಲ, ಬಟ್ ಇನ್ನುಳಿದಂತಹ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಿದ್ದಾರೆ ಮಕ್ಕಳು, ಹಾಗಾಗಿ ಅವುಗಳನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಬಾಲಶಕ್ತಿ. ಸೊ ಈ ಪಾಠದಲ್ಲಿ ಬರುವಂಥದ್ದು ಇದು ಒಂದು ಲಘು ನಾಟಕ ಆಗಿರ್ತದೆ. ಸೊ ಇದರಲ್ಲಿ ಗಾಂವ್ಕೆ ಆದರ್ಶ ಗಾಂವ್ ಕೈಸೆ ಬನಾಯ ಜಾ ಸಕ್ತಾ ಹೈ. ಸೊ ಈ ಪ್ರಶ್ನೆಯನ್ನ ಕೇಳ್ಬೋದು. ಅಥವಾ ಕಲೆಕ್ಟರ್ ಸಾಬ್ನೆ ಬಚ್ಚೋಕಿ ತಾರೀಫ್ ಕೈಸೇತಿ. ಸೊ ಈ ಪ್ರಶ್ನೆ ಇಂಪಾರ್ಟೆಂಟ್. ಸೊ ನಾನು ಇಲ್ಲಿ ಹೇಳ್ತಿರೋವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಕ್ವಶನನ್ನು ಮಾರ್ಕ್ ಮಾಡ್ಕೊಳ್ಳು, ನೀವು ಕಲಿಬೇಕಾಗುತ್ತೆ. ನೆಕ್ಸ್ಟ್ ಶನಿ ಸಬ್ಸೆ ಸುಂದರ್ ಗ್ರಹ, ಇದು ಪೂರಕ ವಚನ. ಈ ಪಾಠದಲ್ಲಿ ಇದು ಇಂಪಾರ್ಟೆಂಟ್. ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೈ, ಶನಿ ಗ್ರಹ ಕಾ ವಾಯುಮಂಡಲ್ ಕಿನ್ ಕೈಸೆ ಸೆ ಬತಾಯೆ, ಶನಿ ಕಾ ವಾಯುಮಂಡಲ್ ಕೈಸಾ ಥಾ, ಶನಿ ಕಿ ಸತ್ವ ಪರ್ ಆದ್ಮಿ ಉತ್ತರ್ ಪಾನ ಸಂಭವ್ ನಹಿ ಹೈ ಕ್ಯೂ. ಸೊ ಈ ಪ್ರಶ್ನೆಗಳು ಒಂದೇ ಪ್ರಶ್ನೆಗಳಾಗಿರ್ತವೆ, ಒಂದೇ ಉತ್ತರ. ಶನಿ ಏಕ್ ಅತ್ಯಂತ ठंडा ಗ್ರಹ ಹೈ ಕೈಸೆ. ಸೊ ಈ ಪ್ರಶ್ನೆಯನ್ನು ಬಹಳಷ್ಟು ಬಾರಿ ಕೇಳ್ತಾರೆ. ಶನಿ ಸೌರಮಂಡಲ ಕಾ ಸಬ್ಸೆ ಸುಂದರ್ ಗ್ರಹ ಹೈ ಕೈಸೆ. ಇವು ಮೂರರಲ್ಲಿ ಒಂದು ಕಂಪಲ್ಸರಿ ಇದರಲ್ಲಿ ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ಹಾಗಾಗಿ ಈ ಮೂರು ಪ್ರಶ್ನೆಗಳನ್ನು ನೀವು ಕಲ್ತ್ಕೊಂಡ್ರೆ ಸಾಕು, ಇದರಿಂದ ನಿಮಗೆ ಫಿಕ್ಸ್ ನಿಮಗೆ ಎರಡರಿಂದ ಮೂರು ಅಂಕಗಳು ಸಿಕ್ಕೇ ಸಿಗ್ತವೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಸತ್ಯಕ್ಕೆ ಮಹಿಮಾ, ಇದು ಸಹ ಪೂರ್ವ ಪೂರಕ ವಚನವೇ ಆಗಿರ್ತದೆ. ಸತ್ಯ ಕ್ಯಾ ಹೋತಾ ಹೈ ಅವ್ರ ಉಸ್ಕಾ ರೂಪ್ ಕೈಸೆ ಹೋತಾ ಹೈ. ಸೊ ಈ ಒಂದು ಪ್ರಶ್ನೆಯನ್ನು ಸಹ ನಿಮಗೆ ಎರಡರಿಂದ ಮೂರು ಅಂಕದಲ್ಲಿ ಪ್ರಶ್ನೆಗಳಲ್ಲಿ ನಿಮ್ ಎರಡು ಅಂಕಗಳ ಪ್ರಶ್ನೆಗಳಲ್ಲಿ ನಿಮಗೆ ಕೇಳ್ತಾರೆ. ಪಾಠ ಮೇ ಸತ್ಯ ಕಿ ಸ್ವರೂಪ್ ಕೋ ಕೈಸೆ ಉಜ ಉಜ್ಗಾರ್ ಕಿಯಾ ಗಯಾ ಹೈ, ಸತ್ಯ ಕಿ ಮಹಿಮಾ ಪಾಠ ಕೆ ಅನುಸಾರ ಸತ್ಯ ಕಾ ಸ್ವರೂಪ ಕೈಸಾ ಹೈ. ಸೊ ಈ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್ ನಲವತ್ತೊಂದನೇ ಪ್ರಶ್ನೆ, ನಲವತ್ತೆರಡನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿ ಕಾ ಸತ್ಯ ಶಕ್ತಿ ಕೆ ಬಾರೆ ಮೇ ಕ್ಯಾ ಕಥನ್ ಹೈ. ಸೊ ಈ ಒಂದು ಪ್ರಶ್ನೆಯನ್ನು ಸಹ, ಇವೆರಡು ಪ್ರಶ್ನೆಯನ್ನು ಸಹ ನೋಡ್ಕೊಳ್ಳಿ, ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾರಿಕೆ ಕರ್ತವ್ಯ, ನಾಗರಿಕ ಕರ್ತವ್ಯ. ಸೊ ಇದು ಸಹ ಪರಿ ಪೂರಕ ವಚನ ಆಗಿರ್ ಪೂರಕ ಪಾಠ ಆಗಿರ್ತದೆ. ಸೊ ಇದರಲ್ಲಿ ನಾಗರಿಕ ಕರ್ತವ್ಯದಲ್ಲಿ ಮೀನಾ ಮೇಡಮ್ನೆ ಛಾತ್ರೋಂ ಸೆ ಅಂತ್ ಮೇ ಕ್ಯಾ ಕಹಾ, ನಾಗರಿಕ ಕರ್ತವ್ಯ ಕೌನ್ ಕೌನ್ ಸೆ ಹೈ. ಸೊ ಈ ಎರಡು ಪ್ರಶ್ನೆಗಳಲ್ಲಿ ಹೆಚ್ಚಾಗಿ ಮೀನಾ ಮೇಡಮ್ನೆ ಛಾತ್ರಕ್ಕೆ ಅಂತ್ ಮೇ ಕ್ಯಾ ಕಹಾ ಈ ಪ್ರಶ್ನೆಯನ್ನು ಹೆಚ್ಚಾಗಿ ಕೇಳ್ತಾರೆ. ಹಾಗಾಗಿ ಅದನ್ನು ಸಹ ಕಾನ್ಸಂಟ್ರೇಷನ್ ಮಾಡಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪದ್ಯಕ್ಕೆ ಬಂದರೆ ಮಾತೃಭೂಮಿ. ಸೊ ಈ ಮಾತೃಭೂಮಿ ಪದ್ಯದಲ್ಲಿ ಮಾತೃಭೂಮಿ ಕಾ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೆ, ಈ ಪ್ರಶ್ನೆಯನ್ನ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಇದನ್ನ ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಭಾರತ್ ಮಾತಾ ಕಿ ಸ್ವರೂಪ್ ಪರ್ ಪ್ರಕಾಶ್ ಡಾಲಿಯೆ ಅಥವಾ ಭಾರತ್ ಮಾ ಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೈ ಸ್ಪಷ್ಟ ಕೀಜಿಯೆ, ಈ ಪ್ರಶ್ನೆಯನ್ನ ತುಂಬಾ ಬಾರಿ ಕೇಳ್ತಾರೆ ಮಾತೃಭೂಮಿ ಪದ್ಯದಿಂದ. ನೆಕ್ಸ್ಟ್ ಕವಿತಾ ಮೇ ಮಾತೃಭೂಮಿ ಕಾ ವಿಶೇಷಣತಾ ಹೋ ಕಾ ವರ್ಣನ್ ಕೈಸೆ ಕಿಯಾ ಗಯಾ ಹೈ. ಸೊ ಯಾವ ರೀತಿ ವರ್ಣನೆಯನ್ನ ಮಾಡಿದರೆ, ಸೊ ಇದನ್ನ ಕಲ್ತ್ಕೊಳ್ಳಿ, ಮೂರು ಅಂಕಗಳಿಗೆ ಈ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಅಭಿನವ್ ಮನುಷ್ಯ. ಸೊ ಈ ಪದ್ಯದಲ್ಲಿ ಬರುವಂಥದ್ದು ಕವಿ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ. ಸೊ ಸ್ಪಷ್ಟ ಕೀಜಿಯೆ ಈ ಪ್ರಶ್ನೆ. ಅಥವಾ ದಿನಕರ್ ಜಿ ನೆ ಅಭಿನವ್ ಮನುಷ್ಯ ಕವಿತಾ ಮೇ ಕ್ಯಾ ಸಂದೇಶ ದಿಯಾ, ಕವಿ ದಿನಕರ್ ಜಿ ನೆ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕೆ ಲಿಯೆ ಶ್ರೇಯಸ್ಕರ್ ಕ್ಯಾ ಹೈ. ಸೊ ಈ ಮೂರು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗಳು ನಿಮಗೆ ಇರ್ತದೆ. ಸೊ ಅದಕ್ಕೆ ಸಂಪೂರ್ಣ ಉತ್ತರ ಇದೇ ಆಗಿರ್ತದೆ. ಅಭಿನವ್ ಮನುಷ್ಯ ಕವಿತಾ ಕಾ ಆಶಯ ಕ್ಯಾ ಹೈ, ಸೊ ಆ ಪ್ರಶ್ನೆನೂ ಸಹ ಇರ್ತದೆ. ಅದರಲ್ಲಿ ಇವು ನಾಲ್ಕರಲ್ಲಿ ಯಾವುದು ಬರೆದ್ರು ಇದಿಷ್ಟೇ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನಲ್ವತ್ತೊಂಬತ್ತನೇದು ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯಿ ಪುರುಷ ಆಸಾ ಆಸೀನ್, इस पंक्ति का आशय क्या है? अथवा दिनकर जी ने आधुनिक मानव की वैदिक साधन का वर्णन कैसे किया है? आधुनिक मानव ने प्रकृति के हर पर तत्व पर ಕೈಸೆ ವಿಜಯ್ ಪ್ರಾಪ್ತ ಕಿ ಹೈ ವರ್ಣನ್ ಕೀಜಿಯೆ. ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ ಈ ಪದ್ಯದಲ್ಲಿ ನಿಮಗೆ ಅಭಿನವ ಮನುಷ್ಯದಲ್ಲಿ. ಸೊ ಹಾಗಾಗಿ ಈ ಕ್ವಶನ್ಸ್ಗಳನ್ನು ನೀವು ಹೆಚ್ಚಾಗಿ ಅಭ್ಯಾಸವನ್ನು ಮಾಡ್ಕೋಬೇಕು. ನೆಕ್ಸ್ಟ್ ತುಳಸಿ ಕಾ ದೊಯೆ ವೆರಿ ಇಂಪಾರ್ಟೆಂಟ್. ಈ ಪಾಠದಲ್ಲಿ ನಿಮಗೆ ಬರುವಂಥದ್ದು ಭಾವಾರ್ಥ. ಸೊ ಹಾಗಾಗಿ ಭಾವಾರ್ಥವನ್ನು ನೀವು ಮಿಸ್ ಮಾಡೋಂಗೆ ಇಲ್ಲ ಮಕ್ಕಳ. ಎರಡೆರಡು ಲೈನ್ಗಳು ಕೊಟ್ಟಿರ್ತಾರೆ, ವೆರಿ ಈಸಿ. ನೀವಿಷ್ಟೇ ಭಾವಾರ್ಥ ಕಂಪಲ್ಸರಿ, ಇದರಲ್ಲಿ ಬೇರೆ ಕ್ವಶನ್ಸ್ ಏನು ನಿಮಗೆ ಕೇ ಇದು ಮಾಡೋದಿಲ್ಲ. ಭಾವಾರ್ಥ ನಾ ನಿಮಗೆ ಒಟ್ಟಾರೆ ಇಲ್ಲಿ ನಾಲ್ಕು ಭಾವಾರ್ಥಗಳಿರ್ತವೆ. ಅದಷ್ಟು ಭಾವಾರ್ಥಗಳನ್ನ ಕಲ್ತ್ಕೊಂಡ್ಬಿಟ್ರೆ ಈಸಿಯಾಗಿ ನಿಮಗೆ ಮೂರು ಅಂಕ, ಇದು ಮೂರು ಅಂಕದಲ್ಲೇ ಬರುವಂಥ ಪ್ರಶ್ನೆ ಆಗಿರೋದ್ರಿಂದ ಇದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸಮಯಕ್ಕೆ ಪಹಚಾನ. ಸೊ ಈ ಪಾಠದಲ್ಲಿ ಬರುವಂಥ ಈ ಪದ್ಯದಲ್ಲಿ ಬರುವಂಥದ್ದು ಸಮಯಕ ಸದುಪಯೋಗ ಕೈಸಾ ಕರ್ನಾ ಚಾಯಿ, ಈ ಪ್ರಶ್ನೆಯನ್ನು ಕೇಳ್ತಾರೆ. ಅಥವಾ ಸಮಯಕಿ ಪಹಚಾನ ಕವಿತಾಕ್ಕೆ ಆಶಯ್ ಕ್ಯಾ ಹೈ, ಸಂದೇಶ್ ಕ್ಯಾ ಹೈ, ಸಾರಾಂಶ ಲಿಖಿಯೇ. ಸೊ ಇದಿಷ್ಟು ರೀತಿಯ ಪ್ರಶ್ನೆಯನ್ನು ಕೇಳಿದರೆ ಇದನ್ನೇ ನೀವು ಆನ್ಸರನ್ನು ಬರಿಬೇಕಾಗುತ್ತೆ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಆ ಪ್ರ ಆ ಒಂದು ಪದ್ಯದಿಂದ ನಿಮ್ಗೆ ಆ ಪ್ರಶ್ನೆ ಅಷ್ಟು ಒಂದೇ ಒಂದು ಇದಿಷ್ಟು ಪ್ರಶ್ನೆಗೆ ಆನ್ಸರನ್ನು ಕಲ್ತ್ಕೊಂಡ್ರೆ ಯಾವುದೇ ರೀತಿ ಪ್ರಶ್ನೆ ಬರೆದ್ರೂ ಕೇಳಿದ್ರು ಆ ಆನ್ಸರನ್ನು ಬರಿ ಬರೀರಿ. ನೆಕ್ಸ್ಟ್ ಸುರ್ಶಾಮು. ಸೊ ಈ ಪದ್ಯದಲ್ಲಿ ನಿಮಗೆ ಬರುವಂಥದ್ದು ಹೆಚ್ಚಾಗಿ ಕೃಷ್ಣ ಬಲರಾಮ್ ಕೆ ಸಾಥ್ ಕ್ಯೂ ಖೇಲ್ನಾ ನಹಿ ಚಾತಾ ಹೈ, ಆ ಪ್ರಶ್ನೆಯನ್ನು ಕೇಳ್ಬೋದು. ಅಥವಾ ಬಾಲಕೃಷ್ಣ ಅಪ್ನಿ ಮಾಸೆ ಕ್ಯಾ ಕ್ಯಾ ಶಿಕಾಯತ್ ಕರ್ತೆ ಹೈ, ಕೃಷ್ಣ ಬಲರಾಮ್ ಕೆ ಪ್ರತಿ ಕ್ಯೂ ನಾರಾಜ್ ಹೈ, ಬಲರಾಮ್ ಕೃಷ್ಣ ಕೆ ಮಾತಾ ಪಿತಾ ಕೆ ಬಾರೆ ಮೇ ಕ್ಯಾ ಕಹತಾ ಹೈ. ಸೊ ಈ ರೀತಿಯ ಪ್ರಶ್ನೆ ಕೇಳಿದ್ರೆ ಇದಿಷ್ಟು ಆನ್ಸರನ್ನು ಕಲ್ತ್ಕೊಳ್ಳಿ. ಅದಕ್ಕೆ ಈ ನಾಲ್ಕು ಪ್ರಶ್ನೆಗೂ ಇದೇ ಆನ್ಸರ್ ಆಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಈ ಪ್ರಶ್ನೆಗಳನ್ನು ಕೇಳುವಂಥದ್ದು. ಸೊ ನಾನು ಇಲ್ಲಿ ಕೊಟ್ಟಿರುವಂಥ ಇಷ್ಟು ಪ್ರಶ್ನೆಗಳನ್ನೇ ನೀವು ಕಾನ್ಸಂಟ್ರೇಷನ್ ಮಾಡಿ ಮಕ್ಕಳು, ಇದರೊಳಗಡೆನೆ ನಿಮ್ಮ ಎಕ್ಸಾಮಲ್ಲಿ ಕ್ವಶನ್ಸ್ಗಳು ಕೇಳಿರ್ತಾರೆ. ನೆಕ್ಸ್ಟ್ ಐವತ್ತಾರನೇದು, ಕ್ರೋಧಿತ್ ಕೃಷ್ಣ ಕೋ ಯಶೋಧ ಕೈಸೆ ಶಾಂತ್ ಕರ್ತಿ ಹೈ और यशोदा कृष्ण के क्रोध के कैसे शांत करती थी, माता यशोदा कृष्ण की नाराजगी कैसे दूर करती है, यशोदा कृष्ण की कैसे मानती है, कृष्ण के किस प्रकार सांत्वन देती है. ಸೊ ಇದಿಷ್ಟು ರೀತಿಯ ಪ್ರಶ್ನೆಗೆ ನೀವು ಇದಿಷ್ಟೇ ಎರಡು ಲೈನ್ ಆನ್ಸರನ್ನು ಬರೆದ್ರೆ ಸಾಕಾಗುತ್ತೆ. ಇದಿಷ್ಟು ನಿಮಗೆ ಪದ್ಯ ಮತ್ತು ಪೋಯಮ್ ಮತ್ತು ಪೂರಕ ಪಾಠಗಳಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್. ಸೊ ಇದಿಷ್ಟಕ್ಕೆ ನೀವು ಕಾನ್ಸಂಟ್ರೇಷನನ್ನು ಮಾಡಿಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದಾಗುತ್ತೆ. ನೆಕ್ಸ್ಟ್ ನಿಮಗೆ ಪ್ರಥಮ್ ದೋ ಪದ ಮೇ ಸೂಚಿತ್ ಕೆ ಅನುಸಾರ್ ತೀಸರೆ ಪದಕ್ಕೂ ಸಂಬಂಧಿತ ಪದ್ ಲಿಖಿ, ಅಂದರೆ ಅನುರೂಪತೆಗಳಿರ್ತವೆ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್ ನೋಡಿ, ನಿಮ್ಗೆ ಇಲ್ಲಿ ಇರ್ಬೋದು ಆಧುನಿಕ ಮಾನವ ಕಾ ಗುಣಗಾನ ಅಭಿನವ ಮನುಷ್ಯ, ಭಾರತ್ ಮಾ ಕಾ ಗುಣಗಾನ ಸೊ ಮಾತೃಭೂಮಿ ಆಗಿರ್ತದೆ. ಹಾಗಾಗಿ ನಿಮಗೆ ಈಸಿಯಾಗಿ ನಿಮಗೆ ಪ್ರಶ್ನೆಗಳಿಗೆ ಉತ್ತರವನ್ನು ನಿಮ್ಮ ಪೋಯಮಲ್ಲೇ ಸಿಗ್ತವೆ. ಹಾಗಾಗಿ ಇಲ್ಲಿ ನೋಡಿ ಇದಿಷ್ಟು ಅನುರೂಪತೆಗಳು ನಿಮಗಿಲ್ಲಿ ಡಿಸ್ಪ್ಲೇ ಆಗ್ತಾ ಇದ್ದಾವೆ ಮಕ್ಕಳ. ಸೊ ವಿಡಿಯೋನ ಜಸ್ಟ್ ಪಾಸ್ ಮಾಡಿಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ತಾ ಹೋಗಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ ಇವೆಲ್ಲ. ಯಾವೆಲ್ಲ ರೀತಿಯ ಪ್ರಶ್ನೆಯನ್ನು ಕೇಳ್ತಾರೆ ಅದೆಲ್ಲ ನಿಮಗಿದೆ. ಬೇಕಾದರೆ ನಿಮಗೆ ಗ್ರಾಮರ್ ಪಾರ್ಟಿಂದ ಬರುವಂತಹ ಒಂದು ಇದನ್ನು ನಾನು ಪಿ ಡಿ ಎಫನ್ನು ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸಂಪೂರ್ಣವಾಗಿ ನೀವು ಅದರ ಉಪಯೋಗವನ್ನು ಪಡೆದುಕೊಳ್ಳಿ.